ನಮಸ್ಕಾರ. social TV ಇದು ಸಮಾಜದ ಧ್ವನಿ. ಸಾಧನೆಯ ಹಾದಿಯಲ್ಲಿ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಜೀವನ ತತ್ವ ಸಾರಗಳನ್ನು ನಮ್ಮ ರಮೇಶ್ ಜಿ ಅವರು ಹೇಳ್ತಾ ಇದ್ದಾರೆ. ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತ ಮಾಡ್ಬಿಡ್ತೀನಿ.
ನಮಸ್ಕಾರ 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 ನಮಸ್ಕಾರ.
ನಮಸ್ಕಾರ ರಮೇಶ್ ಜಿ. ಭಾಳ ಒಳ್ಳೆ ಮಾತುಗಳನ್ನ ನಾವು ಕಳೆದ ಸಂಚಿಕೆಯಲ್ಲಿ ತಿಳಿಸ್ಕೊಟ್ವಿ ನಮ್ಮ ವೀಕ್ಷಕರಿಗೆ.
Okay okay
ಈಗ ನೀವು ಧರ್ಮಪತ್ನಿ ಅಂತ ನಾನು ಕೇಳಿದೆ, ಮಕ್ಕಳು ಅಂತ ಕೇಳಿದೆ, ಸಾಕಷ್ಟು ಹೇಳಿದ್ರಪ್ಪ.
ಓಕೆ
ಉದ್ಯೋಗಂ ಪುರುಷ ಲಕ್ಷಣಂ.
ಓಕೆ,
ಯಾಕಂದರೆ ಸಂಸಾರದ ಸಾಗರದಲ್ಲಿ ಸಾಗಬೇಕಾದ್ರೆ ಉದ್ಯೋಗ ಬೇಕು, ಕಾಸು ಬೇಕು, ದುಡ್ಡು ಬೇಕು, ಜಮೀನು ಇರಬೇಕು, ಎಲ್ಲ ಇರಬೇಕಲ್ಲ, ದುಡಿಮೆ ಬೇಕಲ್ಲ.
ನಿಜ ನಿಜ. ಓಕೆ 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 ಓಕೆ.
ಏನು ಮಾಡ್ಕೊಂಡಿದ್ದೀರಾ?
ಹಾಂ, ನಾನು ನನ್ನದೇ ಆದಂಥ ವೃತ್ತಿ ಜೀವನವನ್ನು ಸ್ಟಾರ್ಟ್ ಮಾಡಿದ್ದು ನಾನು 1995ರಿಂದ ಇಸ್ವಿಯಿಂದ. ನಮ್ಮ ಮೂಲ ಉದ್ಯೋಗ ಅಂದರೆ ವ್ಯವಸಾಯ. ವ್ಯವಸಾಯವನ್ನು ನಮ್ಮ ತಂದೆಯವರು ಮಾಡ್ತಾಯಿದ್ದರು. ನಾವು ನೀವು ಹೇಳ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ. ಏನಂತ ಹೇಳ್ತೀವಿ ಅಂದರೆ ಈ ದೇಶಕ್ಕೆ ಬೆನ್ನೆಲುಬು ರೈತ ಅಂತೀವಿ. ಆದರೆ ನಾವು ನೀವು ಏನು ಮಾಡ್ತೀವಿ, ಮಾತಾಡ್ತೀವಿ, ಮಾತಾಡೋದನ್ನು ಕೇಳ್ತಾ ಇರ್ತೀವಿ, ಆದ್ರೆ ಹೇಳಲಿಕ್ಕೆ ಮಾತ್ರ ದೇಶದ ಬೆನ್ನೆಲುಬು ಅಂತ ಅಂತೀವಿ. ಅದಕ್ಕಾಗಿ ನಾನು ಅನ್ನ ನೀರು ಸಿಗುವಂಥ ಒಂದು ಮೂಲ ಆಧಾರ ಯಾವುದಂದರೆ ರೈತಾಪಿ ಅಂತೇಳಿ.
ಖಂಡಿತ.
ನಾನು 1995ನೇ ಇಸ್ವಿಯಿಂದ ಸುಮಾರು 2000ನೇ ಇಸ್ವಿ ಈಗೂ ಕೂಡ ನನ್ನ ಜಮೀನುಗಳು ಇದ್ದಾವೆ.
ಹ್ಞೂ
ನಾನು ಇವತ್ತಿನ ಕಾಲಘಟ್ಟದಲ್ಲಿ ಸಮಯದ ಅಭಾವದ ಕಾರಣದಿಂದ ನಾನು ನಮ್ಮ ಒಂದು ಹೊಲಗಳನ್ನು ಇವತ್ತು ನೋಡ್ಕೊಳ್ಳಿಕ್ಕೆ ಬೇರೆ ರೈತರಿಗೆ ಕೊಟ್ಟಿರ್ತೀನಿ. ಅವರಿಗೆ ನಾನು ರೈತರ ಒಂದು ಆಗುಹೋಗುಗಳನ್ನು ನೋಡ್ಕೊತ ನನಗೂ ಒಂದು ಸ್ವಲ್ಪ ಏನಾದರೂ ವರಮಾನ ಬರ್ತಾ ಇರುತ್ತೆ. ನಾನು ಸುಮಾರು 10 ವರ್ಷ ಕಾಲ, 12 ವರ್ಷ ಕಾಲ ರೈತಾಪಿಯನ್ನು ಮಾಡಿದೆ. ಯಾಕೆ ಮಾಡಿದೆ ಅಂದರೆ ಇವತ್ತಿನ ಕಾಲದಲ್ಲಿ ಏನಾಗಿದೆ ಸರ್ ಅಂದರೆ, ನಿಜವಾಗಲೂ ನಮ್ಮ ಒಂದು ಪಿಡುಗು ಅಂತ ಕೇಳ್ತೀವಿ.
ಹ್ಞೂ
ಏನಂತ ಹೇಳ್ತೀವಿ, ಒಕ್ಕಲ್ತನ ಏನು ನೀವು ಕೇಳಿದ್ರಲ್ಲ ಇವಾಗ, ಏನು ಕೇಳಿದ್ರಿ, ಏನು ಮಾಡ್ತಾ ಇದ್ದೀರಿ ಅಂತ ಕೇಳಿದ್ವಿ. ನಾವು ರೈತಾಪಿ ಮಾಡ್ತೀವಿ ಅಂತಂದ್ರೆ ಏನಾಗಿದೆ ಏನೋ ಗೊತ್ತಿಲ್ಲ, ಅದು ವಾಪಸ್ ಬರುತ್ತೆ ಬಾಲಕೃಷ್ಣಾಜಿ.
ಬಂತು ನಿಜ. ಯಾಕಂದರೆ ಇತ್ತೀಚಿನ ದಿವಸಗಳಲ್ಲಿ ನಾವು ಕೇಳ್ತಾ ಇದ್ದೀವಿ, ಈಗ ರೈತರ ಬದುಕು ತುಂಬಾ ಕಷ್ಟ.
ಹ್ಞೂ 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 ಹ್ಞೂ
ಯಾಕಂದರೆ ಅವರಿಗೆ ಸರ್ಕಾರದ ನೆರವು ಒಂದು ಕಡೆ ಬೇಕೇ ಬೇಕು ಅನ್ನೋಷ್ಟು ಮಟ್ಟಿಗೆ ಇವತ್ತು ರೈತ ಸರ್ಕಾರದ ಮೇಲೆ ಅವಲಂಬಿತನ ಆಗ್ಬಿಟ್ಟಿದ್ದಾನೆ, ಏನೋ ಗೊತ್ತಿಲ್ಲಪ್ಪ.
ಹ್ಞೂ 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 ಓಕೆ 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 ಹ್ಞೂ okay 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 ಓಕೆ.
ಅದರ ಮಧ್ಯದಲ್ಲಿ ಬಂದು ಹೋಗುತ್ತೆ ಅತಿವೃಷ್ಟಿ, ಅನಾವೃಷ್ಟಿ, ಅದು ಬಂದು ಹೋಗೇ ಹೋಗುತ್ತೆ, ಅದನ್ನು ಯಾರೂ ತಡೆಯೋಕ್ಕಾಗೋದೇ ಇಲ್ಲ. ಬಟ್ ರೈತ ತಾನು ಬೆಳೆದ ಬೆಳೆಗಳಿಗೆ ಬೆಲೆ ಸಿಗ್ತಾ ಇದೆಯಾ ಅನ್ನೋದು ನನ್ನ ಒಂದು ಪ್ರಶ್ನೆ.
ಹ್ಞೂ ನಿಜ, ನೀವು ಹೇಳ್ತಾ ಇರೋದು ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ. ರೈತ ನಾವು ಸಾಕಷ್ಟು ಬೆಳೆಗಳನ್ನು ಬೆಳಿತೀವಿ. ಜೋಳ ಇರ್ಬೋದು, ಹತ್ತಿ ಇರ್ಬೋದು, ರಾಗಿ ಇರ್ಬೋದು, ಭತ್ತ ಇರ್ಬೋದು. ಇವು ಎಲ್ಲ ಬೆಳೆಗಳನ್ನು ಬೆಳೆಯುವಾಗ ನಮ್ಮದೇ ಆದಂಥ ಒಂದು ಶ್ರಮದಾನಕ್ಕೆ ಸರಿಯಾದಂಥ ಮಾರುಕಟ್ಟೆಯ ಧಾರಣೆ ಸಿಗುವುದಿಲ್ಲ ಒಂದು. ಎರಡನೇದಾಗಿ ನಾವು ಮಾರುಕಟ್ಟೆಯ ಧಾರಣೆ ಸಿಗಲಾರ್ದು ಒಂದು ಕಷ್ಟ ಆದರೆ, ಇನ್ನೊಂದು ಕಷ್ಟ ಅಂದರೆ ಸರ್ಕಾರ ಮಟ್ಟದಲ್ಲಿ ಕೂಡ ಸಾಕಷ್ಟು ರೈತರಿಗೆ ಬೆಂಬಲ ಕೊಡ್ತಾ ಇದ್ದಾರೆ, ಇವತ್ತೂ ಕೊಡ್ತಾ ಇದ್ದಾರೆ. ನಾವು ಕೂಡ ರೈತರು ಏನಾಗಿದ್ದೇವೆ ಅಂದರೆ, ಒಳ್ಳೆಯ ಒಂದು ಆದಾಯ ಬಂದಿದ್ದಕ್ಕೆ, ನಮಗೆ ವರಮಾನ ಬರಲಿದ್ದಕ್ಕೆ ನಾವು ಕೂಡ ನಮ್ಮ ವೃತ್ತಿಯನ್ನು ರೈತ ಬಾಂಧವರು ಏನು ಮಾಡಿದ್ದೇವೆ, ಅಲಕ್ಷ್ಯ ಮಾಡ್ತಾ ಇದ್ದೇವೆ. ನಾವು ಒಂದೆಡೆ ಆದರೆ ಇನ್ನೊಂದೆಡೆ ಅಲಕ್ಷ್ಯ ಯಾಕೆ ಮಾಡ್ತೀವಿ ಅನ್ನೋದನ್ನು ಒಂದು ನಿಖರವಾಗಿ, ನಿಷ್ಪಕ್ಷಪಾತವಾಗಿ, ನಿಚ್ಚಳವಾಗಿ ಹೇಳಬೇಕಂದ್ರೆ, ನಾವು 24 ತಾಸು ಕೆಲಸವನ್ನು ಮಾಡುತ್ತೇವೆ. ಮಾಡಿದಾಗ ನಮ್ಗೆ ಒಳ್ಳೆಯ ಒಂದು ವರಮಾನ ಬರೋದಿಲ್ಲ ಅಂದಾಗ ನಾವು ಆ ಒಂದು ವೃತ್ತಿ ಮೇಲೆ ಸಹಜವಾಗಿ ವರಮಾನ, ನಾವು ಇಷ್ಟೆಲ್ಲ ಶ್ರಮ ಪಟ್ಟಿವಿ, ನಮಗೆ ಒಳ್ಳೆ ಬೆಳೆ ಬರಲಿಲ್ಲ, ಮಳೆ ಬರಲಿಲ್ಲ ಅಂಥೇಳಿ ನಾವು ನೀವು ಕೇಳಿದ ಹಾಗೆ ಹಿಂದಿನ ವರ್ಷ ಏನಾಯ್ತು ಅಂದರೆ ನೆರೆ ಹಾವಳಿ ಬಂತು. ಈ ವರ್ಷ ಏನಾಗಿದೆ ಅಂದರೆ 2023-24ನೇ ಸಾಲಿನಲ್ಲಿ ತಾವು ಕೂಡ ನೋಡ್ತಾ ಇದ್ದೀರಿ. ಇವತ್ತಿನ ತನ ನಮ್ಮ ಕಾವೇರಿ ನದಿದು ನಾವು ನೀವು ಗಲಾಟೆಗಳನ್ನು ಶುರು ಹಚ್ಕೊಂಡಿದ್ರು ಕೇಳಿದ್ದೀವಿ. ಯಾಕಂದರೆ ಇದು ಎಲ್ಲ ಯಾಕಾಗುತ್ತೆ ಅಂದರೆ ಸರಿಯಾದ ಮಳೆ ಬೆಳೆ ಆಗ್ಲಾರ್ಕೆ ನದಿ ಜೀವ ನಾಡಿಗಳು ಒಡ್ಡು ವಾರಿ ಕೆರೆಗಳಂತೀವಲ್ಲ ಅವೆಲ್ಲ ನಶಿಸಿ ಹೋಗ್ತಾ ಇದೆ.
ಹೌದು.
ಹಿಂಗಾದಾಗ ಏನಾಗುತ್ತೆ, ರೈತಾಪರಿಗೆ ಒಳ್ಳೆ ನೀರು ಸಿಗೋದಿಲ್ಲ, ಒಳ್ಳೆ ಬೆಳೆ ಸಿಗೋದಿಲ್ಲ, ಮತ್ತು ಸಮಯಕ್ಕೆ ಸರಿಯಾಗಿ ನಾವು ಕೊಯ್ಲು ಬಂದಾಗ ಸರಿಯಾದಂಥ ಒಂದು ನಾವು ಕಟಾವಿನ ಟೈಮ್ದಲ್ಲಿ ದುಡಿಯುವಂಥ ವ್ಯಕ್ತಿಗಳು ಸಿಗೋದಿಲ್ಲ. ಆಳಿನ ಮೇಲೆ ಅಂದ್ರೆ ನಾವು ಏನು ಇನ್ನೊಬ್ಬರ ಮೇಲೆ ಲೇಬರ್ಗಳಂತೀವಲ್ಲ, ಲೇಬರ್ಗಳ ಮೇಲೆ ಡಿಪೆಂಡ್ ಆಗಿರ್ತೀವಿ. ಈಗ ಹಾಗಾಗಿ ಒಕ್ಕಲತನದ ಬಗ್ಗೆ ಒಂದನೇದು ಏನಾಗಿದೆ, ವ್ಯವಸಾಯ ಮಾಡ್ತಾನಂದರೆ ಅವನಿಗೆ ಹೆಣ್ಣು ಕೊಡೋಕ್ಕೆ ಒಲ್ಲೆ ಅಂತಾರೆ. ನಾನೀಗ ರೈತನಾಗಿ, ರೈತನ ಮಗ ಆಗಿ ರೈತರ ಒಂದು ಮಗಳು ಕೊಡ್ಬೇಕಂದ್ರೆ ನಿಮ್ಮ ಉದ್ಯೋಗ ಏನು ಮಾಡ್ತಾನಂದ್ರೆ ರೈತರು ಅಂದ್ರೆ ಬೇಡ ಅಂತಾರೆ. ಅಂದ್ರೆ ಈ ಪಿಡುಗು ಹೋಗಬೇಕು ಮತ್ತು ಮುಂದೆ ಬರುವಂಥ ದಿನಮಾನದಲ್ಲಿ ಅದು ಹೊಳ್ಳಿ ಬರುತ್ತೆ ಅಂತ ಅನ್ಕೊತೀನಿ. ಮತ್ತು ಇದನ್ನು ನಾನು ಮುಂದೆ ಬರುವಂಥ ದಿನಮಾನದಲ್ಲಿ ಇನ್ಶೂರೆನ್ಸ್ ಏಜೆಂಟ್ ಆಗಿ ಕೆಲಸ ಮಾಡಿದೆ, ಭಾರತೀಯ ಜೀವ ನಿಗಮ.
ನಾನು ರೈತರ ಬಗ್ಗೆ ಮಾತಾಡ್ತಾ ಇದ್ದೀವಿ, ಯಾಕಂದರೆ ನೀವು ಕೂಡ ರೈತರ ಪರವಾಗಿ ಕೆಲಸ ಮಾಡ್ತಾ ಇದ್ರೆ.
ಓಕೆ, ಹೌದು,
ನೀವೊಂದು ಸೊಸೈಟಿ ನಿಮ್ಮ ರೈತರ ಹೆಸರಲ್ಲೇ ಇದೆ, ಏನದು ಸೊಸೈಟಿ ಹೆಸರು?
ಓಕೆ. ಹಾಂ, ಅದು ಏನಂದರೆ ನಮ್ಮ ತಾಯಿಯವರ ಹೆಸರು ರೇಣುಕಾ ಅಂತೇಳಿ, ಶ್ರೀ ರೇಣುಕಾ ರೈತ ಉತ್ಪಾದಕ ಸಹಕಾರಿ ಸಂಘ ಅಂತೇಳಿ.
ಹಾಂ, ಸೂಪರಪ್ಪ. ರೈತ ಉತ್ಪಾದಕ ಸಹಕಾರ ಸಂಘ.
ಅದು ಯಾಕೆ ಸಂಘ, ರೈತರು ಉತ್ಪಾದನೆಯನ್ನು ಮಾಡುವ ಹಾಗೆ ನಾವು ಗೈಡೆನ್ಸ್ ಕೊಡಬೇಕು. ರೈತರು ಉತ್ಪಾದನೆಯನ್ನು ಮಾಡಿದ್ದನ್ನು ನಾವು ಏನು ಮಾಡಬೇಕು, ಅದನ್ನು ತಗೋಬೇಕು ಅಂತೇಳಿ.
ಏನೇನು ಗೈಡೆನ್ಸ್ ಮಾಡ್ತಿದೆ?
ಹಾಂ, ಈಗ ಯಾವುದೇ ಒಂದು ಬೆಳೆಯನ್ನು ಬೆಳೀತಾ ಇದ್ದಾನೆ ಅಂದರೆ, ಈಗ ಒಂದು ಕಡೆ ರಾಗಿ ಬೆಳೀತಾರೆ, ಒಂದು ಕಡೆ ಕಬ್ಬು ಬೆಳೀತಾರೆ, ಒಂದು ಕಡೆ ಅಕ್ಕಿ ಬೆಳೀತಾರೆ, ಭತ್ತ ಬೆಳೀತಾರೆ, ಒಂದು ಕಡೆ ಜೋಳ ಬೆಳೀತಾರೆ. ಅದೇ ರೀತಿಯಾಗಿ ಧಾನ್ಯಗಳನ್ನು ನಾವು ಕೆಲವೊಂದು ಕಡೆ ಹೋದರೆ ಅಡಿಕೆ ಬೆಳೀತಾರೆ, ಎಲ್ಲ ತೆಂಗು ಬೆಳೀತಾರೆ. ಏನು ಬೆಳೆಯುವಂಥ ಬೆಳೆಗಳನ್ನು ನಾವು ಉತ್ಪಾದನೆ ಮಾಡಲಿಕ್ಕೆ ಅವರಿಗೆ ಒಂದು ಪ್ರಾಯೋಜನೆಯನ್ನು ಕೊಡೋದು. ಅದಕ್ಕೂ ಕೂಡ ನಮ್ಮ ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು ರಾಜ್ಯ ಮತ್ತು ದೇಶದ ಒಂದು ರೈತರಿಗೆ ಬೆನ್ನೆಲುಬಾಗಲಿ ಅನ್ನೋದಕ್ಕೆ ರೈತನೇ ಈ ಒಂದು ಬಿತ್ತನೆ ಮಾಡಲಿಕ್ಕೆ ವರಮಾನ ಮಾಡಲಿಕ್ಕೆ ಈಗ ನಾವು ನೀವು ಇದ್ದಾಗೆ ಏನಾಗಿದೆ ಅಂದರೆ ಲೇಬರ್ ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದೇವೆ. ಈಗ ಡ್ರೋನ್ಗಳು ಗೊತ್ತಲ್ಲ ಸರ್ ನಿಮಗೆ, ಡ್ರೋನ್ ಮುಖಾಂತರ ನಾವು ಎಣ್ಣೆಯನ್ನು ಸಿಂಪಡಿಸ್ಬೋದು.
ಹೌದು.
ಇಂಥವೆಲ್ಲ ನಾವು ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡು, ಹಿಂದಿನ ಕಾಲದಲ್ಲಿ ಏನಿತ್ತಂದರೆ ರೈತ ಅಂದರೆ ನಾವು ನೀವು ನೋಡಿದಾಗೆ ಸಣ್ಣವರಿದ್ದಾಗ ನೋಡಿದ್ದೀವಲ್ಲ ಸರ್, ಚಿಕ್ಕೆಯನ್ನು ನೋಡ್ತಿದ್ದೀವಿ, ಮಳೆಯನ್ನು ಬೆಳೀತಿದ್ದೀವಿ, ಆ ಮಳೆಗಳ ಹೆಸರುಗಳನ್ನು ಹೇಳ್ತಾ ಇದ್ದೇವೆ. ಇವತ್ತಿನ ಒಂದು ಯುವಕರು ಏನಾಗಿದ್ದಾರೆ ಅಂದರೆ ಯಾವ ಮಳೆ ಗೊತ್ತಿಲ್ಲ, ಮುಂದೆ ಬರುವಂಥ ಮಳೆ ಅಂತ ಗೊತ್ತಿಲ್ಲ, ಚಿಕ್ಕಿ ನೋಡಿ ನಾವು ಯಾರೂ ಬಿತ್ತಾ ಇಲ್ಲ. ಮತ್ತು ಈಗ ಬಿತ್ತುವಂಥ ಬೆಳೆಗೂ ಕೂಡ ಕ್ರಿಮಿನಾಶಕ ವಸ್ತುಗಳನ್ನು ಸಿಂಪಡಿಸಲೇ ಇದ್ದರೆ ಅದು ನಮಗೆ ಸರಿಯಾದಂಥ ಪೀಕು ಬರುವುದಿಲ್ಲ. ಅಂದರೆ ಹಿಂಗಾಗಿದೆಯಲ್ಲ. ಆದಾಗ ನಮ್ಮ ರೈತ ಉತ್ಪಾದನಾ ಸಹಕಾರಿ ಸಂಘದ ಉದ್ದೇಶ ಏನಂದರೆ ಇದು ಸರ್ಕಾರದ್ದು ಮಟ್ಟದ್ದು ಅವರಿಗೆ ಒಳ್ಳೆಯ ಗೈಡೆನ್ಸನ್ನು ಕೊಡೋದು. ಇದರಲ್ಲೇ ಕೃಷಿ ಇಲಾಖೆ ಅಂತಿದೆ, ಕೃಷಿ ಇಲಾಖೆದವರು ಕೂಡ ನಮಗೆ ಗೈಡೆನ್ಸ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಯೂನಿವರ್ಸಿಟಿ ಇದ್ದಾವೆ, ಅಗ್ರಿಕಲ್ಚರ್ ಯೂನಿವರ್ಸಿಟಿ ನಾವು ನೋಡ್ತಾ ಇದ್ದೇವೆ.
ಹೌದು.
ಅಗ್ರಿಯಲ್ಲಿ ಅದನ್ನು ಮಾಡಿದ್ದಾರೆ, ಆ ಪದವಿಯನ್ನು ತೊಗೊಂಡಿದ್ದಾರೆ, ಈ ಪದವಿಯನ್ನು ತೊಗೊಂಡಿದ್ದಾರೆ ಅಂತ ಹೇಳ್ತೀವಿ. ಆ ಎಲ್ಲ ಪದವಿಗಳ ವಿಜ್ಞಾನಿಗಳ ಒಂದು ಆಗಮನ ಅಂದ್ರೆ ಒಳ್ಳೆ ರೀತಿ ಅವರು ಗೈಡ್ ಮಾಡ್ತಾ ಇದ್ದಾರೆ. ಆ ಗೈಡ್ ಮಾಡಿದ್ದು ಪ್ರತಿದಿನ ರೈತರಿಗೆ ಮುಟ್ತಾ ಇಲ್ಲ. ಅಂದ್ರೆ ಅದನ್ನು ಯಾವ ರೀತಿ ಮಾಡೋಣ ಅಂಥೇಳಿ ಸರ್ಕಾರ ಮಟ್ಟದಲ್ಲೇ ವಿಚಾರ ಆಗಿ ರೈತ ಉತ್ಪಾದಕ ಸಹಕಾರಿ ಸಂಘ ಅಂತೇಳಿ ಹೋದ ಒಂದು 2 ವರ್ಷದ ಹಿಂದೆ 10,000 ರೈತ ಸಂಘಗಳನ್ನು ಓಪನ್ ಮಾಡಬೇಕು ಅಂತ ಹೇಳಿದರು. ಆವಾಗ ನಾವು ರೈತರು ಓಪನ್ ಮಾಡಿದಂಥ ಬೆಂಬಲ ಬೆಲೆಯನ್ನು ಖರೀದಿ ಮಾಡ್ತೀವಿ, ಅವರಿಗೆ ಒಳ್ಳೆಯ ಬೆಂಬಲವನ್ನು ಕೊಡ್ತಾ ಇದ್ದೇವೆ. ಅವ್ರು ಬೆಳೀಲಿಕ್ಕೆ ರೈತ ಉತ್ಪಾದನಾ ಸಹಕಾರಿ ಸಂಘ ಉತ್ಪಾದನೆ ಮಾಡುವುದು, ಅದನ್ನು ವಾಪಸ್ ನಾವೇ ತೆಗೆದುಕೊಳ್ಳುವುದು. ನಮ್ಮ ಬಾಗಲಕೋಟೆ ಜಿಲ್ಲೆ ಮತ್ತು ಈ ಕಡೆ ಬೆಂಗಳೂರು ಭಾಗದಲ್ಲಿ ನಾವು ಸಹಕಾರಿ ಫ್ಯಾಕ್ಟ್ರಿಗಳನ್ನು ನೋಡಿದ್ದೀವಿ ಸರ್, ತಮಗೂ ಕೂಡ ಗೊತ್ತು.
ಹ್ಞೂ ಹ್ಞೂ
ರೈತ ಸಕ್ಕರೆ ಕಾರ್ಖಾನೆಗಳು ಇದ್ದಾವೆ, ಅದಕ್ಕೆ ರೈತನೇ ಮಾಲಕ, ರೈತನೇ ಸಹಕಾರಿ ಫ್ಯಾಕ್ಟ್ರಿಯ ಓನರು. ಹಾಗೆ ಮಾರಾಟ ಮಹಾಮಂಡಳ ಅಂತಿದೆ, ಮಾರಾಟ ಮಹಾಮಂಡಳದಲ್ಲಿಯೂ ಕೂಡ ಎಲ್ಲ ಬೆಳೆಗಳನ್ನು ಬೆಳೀತಾ ಇದ್ದೇವೆ. ಅಂದರೆ ಅದರ ಉದ್ದೇಶ ಏನಂದರೆ ರೈತನೇ ಆ ಸಂಘದ ಮಾಲಕ, ಆ ರೈತನೇ ಅವನಿಗೆ ಆದಾಯ ಬರಬೇಕು, ಅವನಿಗೆ ಲಾಭಾಂಶ ಬರಬೇಕು ಅಂತೇಳಿ ರೈತರಿಗಾಗಿ ಇರುವಂಥ ಒಂದು ಸಂಘ ಸರ್.
ಭಾಳ ಒಳ್ಳೆಯ ವಿಚಾರ. ಯಾಕಂದರೆ ಒಳ್ಳೆಯ ಹೆಸರು ಕೂಡ ರೈತರ ಉತ್ಪಾದಕರ ಸಹಕಾರ ಸಂಘ ಅಂತ.
ಹೌದು ಸರ್.
ಅದರ ಅಡಿಯಲ್ಲಿ ಕೂಡ ರೈತರಿಗೆ ಸಾಕಷ್ಟು ಮಾಹಿತಿಗಳನ್ನು ಕೊಡುವಂಥದ್ದು. ಯಾಕಂದರೆ ಅದೇ ಇಂಪಾರ್ಟೆಂಟ್. ಯಾವ ಕಾಲಕ್ಕೆ ಯಾವ ಬೆಳೆ ಬೆಳಿಬೇಕು, ಹೇಗೆ ಬೆಳಿಬೇಕು, ರೋಗಗಳು ಬರದಾಗೆ ತಡೆಯೋದು ಹೇಗೆ, ಯಾವ ಬೀಜಗಳು ತಗೊಳ್ಬೇಕು, ಗೊಬ್ಬರಗಳನ್ನು ಹೇಗೆ ಪಡೆಯಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಮತ್ತು ರೈತರ ನೋವಿನಲುವಿನ ಬಗ್ಗೆ ಚೆನ್ನಾಗಿ ತಿಳಿಸ್ಕೊಟ್ರಿ ನಮ್ಮ ವೀಕ್ಷಕರಿಗೆ.
Okay sir, okay sir,
ಯಾಕಂದರೆ ಸಿನಿಮಾಗಳ ಜೊತೆಗೆ ಏನಪ್ಪ ಇವರು ರೈತರು ಅಂತ ಇದ್ದಾರೆ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ ಕಾರ್ಯಕ್ರಮ ನೋಡ್ತಾ ಇರೋರು. ಯಾಕಂದರೆ ರೈತನೇ ನಮ್ಮ ಜೀವನಾಡಿ, ಅನ್ನದಾತ ಪ್ರಭು ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ವಿಚಾರವನ್ನು ತಗೊಂಡು ನಾನು ರಮೇಶ್ ಜಿ ನಿಮ್ಮ ಮುಂದೆ ಹಾಜರಾಗ್ತೀವಿ.
okay
ನೋಡ್ತಾ ಇರಿ social TV, ಇದು ಸಮಾಜದ ಧ್ವನಿ. ನಮಸ್ಕಾರ.
okay.